ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತಿನ ದಿನ ವಿಶೇಷವಾಗಿ ನಾಳೆ ದಿನ ನಾವು ಆಚರಣೆ ಮಾಡ್ತಾ ಇರುವಂತಹ ಕಾರ ಹುಣ್ಣಿಮೆ ಅಥವಾ ಶರದ್ ಹುಣ್ಣಿಮೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ವಿಶೇಷವಾಗಿ ಬಂದಿರುವಂತಹ ಈ ಕಾರ ಹುಣ್ಣಿಮೆ ಅಥವಾ ಶರದ್ ಹುಣ್ಣಿಮೆ ದಿನ ತಾಯಿ ಮಹಾಲಕ್ಷ್ಮಿ ಭೂಲೋಕದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಅಂತಹ ಸಮಯದಲ್ಲಿ ವಿಶೇಷವಾಗಿ ತಮಗೆ ಯಾವ ಕೆಲಸಗಳು ಅಭಿವೃದ್ಧಿ ಆಗಬೇಕು ಅಂತ ಬಯಸುವಂಥ ಪ್ರತಿಯೊಂದು ಜೀವಿಯು ಅಥವಾ ಮನೆಯಲ್ಲಿ ವೈವಾಹಿಕ ಜೀವನ ಚೆನ್ನಾಗಿಲ್ಲ, ಕುಟುಂಬದ ಸದಸ್ಯರ ಜೊತೆ ಜಗಳ, ಮನಸ್ತಾಪ, ಕಿತ್ತಾಟ ಇರುವಂಥವ್ರು, ಅಥವಾ ನಮ್ಮ ಮನೆಯಲ್ಲಿ ಮದುವೆ ಆಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರುವಂಥ ಹೆಣ್ಮಕ್ಳು, ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರುವಂಥವ್ರು ಪ್ರತಿಯೊಬ್ಬರೂ ಕೂಡ ನಾಳೆ ದಿನ ಮಹಾಲಕ್ಷ್ಮಿನ ನೀವು ಪ್ರಾರ್ಥನೆ ಮಾಡಿಕೊಂಡು, ಅದರಲ್ಲೂ ವಿಶೇಷವಾಗಿ ಶರದ್ ಹುಣ್ಣಿಮೆ ದಿನದಲ್ಲಿ ದೇವಿ ಸಂಚಾರ ಮಾಡ್ತಾ ಇರುವಂತಹ ರಾತ್ರಿ ಹೊತ್ತು ಸಂಚಾರ ಮಾಡುವಂಥ ಸಮಯದಲ್ಲಿ ವಿಶೇಷವಾಗಿ ಅಕ್ಕಿ ಮತ್ತು ಹಾಲು ಮತ್ತು ಬೆಲ್ಲ ಮತ್ತು ತುಪ್ಪನ ಬಳಸಿ ವಿಶೇಷವಾಗಿ ಪಾಯಸನ ನೈವೇದ್ಯವಾಗಿ ಮಾಡಿ ಆ ನೈವೇದ್ಯದ ಪಾಯಸನ ಚಂದ್ರನ ಬೆಳದಿಂಗಳ ಬೆಳಕಲ್ಲಿ ಇಟ್ಟು ಅದನ್ನು ನೈವೇದ್ಯವಾಗಿ ಚಂದ್ರನಿಗೆ ಮತ್ತು ಲಕ್ಷ್ಮೀ ದೇವಿಗೆ ಸಮರ್ಪಣೆ ಮಾಡಿ ರಾತ್ರಿಯೆಲ್ಲ ಚಂದ್ರನ ಬೆಳಕಲ್ಲಿ ಬಿಟ್ಟು ತದನಂತರ ಅದನ್ನು ಮಾರನೇ ದಿನ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರು ಅದನ್ನು ನೈವೇದ್ಯವನ್ನು ಸ್ವೀಕರಿಸೋದ್ರಿಂದ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ, ಜಗಳಗಳಿದ್ದರೆ ಅಥವಾ ನಿಂತೋಗಿರೋಂಥ ಕೆಲಸಗಳಿದ್ದರೆ ಅದೆಲ್ಲ ಅಭಿವೃದ್ಧಿ ಆಗೋದಕ್ಕೆ ನಾಳೆ ದಿನ ಶರದ್ ಹುಣ್ಣಿಮೆ ತುಂಬಾ ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ನಾಳೆ ದಿನ ಒಂದು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪಾಯಸನ ಮಾಡಿ, ಜಾಸ್ತಿ ಏನು ಮಾಡಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರು ಇರ್ತಾರೋ ಅಷ್ಟು ಸದಸ್ಯರು ತಿನ್ನೋ ಅಷ್ಟು ಪಾಯಸನ ನೀವು ಮಾಡಿ ಬೆಳ್ದಿಂಗಳಲ್ಲಿ ಇಟ್ಟು ಅದನ್ನು ಬೆಳಗಿನ ಜಾವ ತದನಂತರ ಸ್ನಾನ ಪೂಜೆಗಳೆಲ್ಲ ಮುಗಿಸಿ ಅದನ್ನು ಇಡೀ ಮನೆಯ ಸದಸ್ಯರು ಸ್ವೀಕರಿಸುವಂಥದ್ದನ್ನು ಖಂಡಿತವಾಗ್ಲೂ ಮಾಡಿ. ಯಾಕಂದರೆ ಈ ಶರದ್ ಹುಣ್ಣಿಮೆಯಲ್ಲಿ ನಮಗೆ ಲಕ್ಷ್ಮೀ ದೇವಿನ ನಾವು ಹೆಚ್ಚು ಪ್ರಾರ್ಥನೆ ಮಾಡೋದ್ರಿಂದ ಸಂಪತ್ತು ಮತ್ತು ಸಮೃದ್ಧಿ ಕೂಡ ಸಿಗುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿಯು ಭೂಮಿಯ ಮೇಲೆ ಸಂಚರಿಸುವ ಈ ರಾತ್ರಿ ಪೂಜೆ ಮಾಡುವುದರಿಂದ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷ ಕೂಡ ಹೆಚ್ಚಾಗುತ್ತದೆ ಎಂದು ಗ್ರಂಥಗಳಲ್ಲಿ ಹೇಳಲಾಗಿದೆ. ಇನ್ನು ವಿಶೇಷವಾಗಿ ಶರದ್ ಪೂರ್ಣಿಮೆಯ ದಿನದಂದು ನಾವು ಯಾವತ್ತೂ ಅಷ್ಟೇ ನೋಡಿ, ಯಾಕೆ ನಾವು ಅದನ್ನು ಶರದ್ ಪೂರ್ಣಿಮೆ ಅಂತ ಕರಿತೀವಿ. ಅಂದರೆ ಅದನ್ನು ಕೋಜುಗರ ಪೂಜೆ ಅಂತಲೂ ಕೂಡ ಕರೀತಾರೆ. ಇದರ ಅರ್ಥ ನೋಡಿ, ಯಾರು ಎಚ್ಚರವಾಗಿದ್ದಾರೆ ಎಂದರ್ಥ. ಈ ರಾತ್ರಿಯಲ್ಲಿ ಎಚ್ಚರವಾಗಿರುವವರಿಗೆ ಮಹಾಲಕ್ಷ್ಮಿ ಅನುಗ್ರಹಿಸ್ತಾಳೆ ಎಂದು ಭಕ್ತರು ನಂಬುತ್ತಾರೆ. ಅಂದರೆ ಯಾರು ಶರದ್ ಹುಣ್ಣಿಮೆ ದಿನ ಪಾಯಸನ ನೈವೇದ್ಯವಾಗಿಟ್ಟು ಜಾಗರಣೆ ಮಾಡ್ತಾರೋ ಅಂಥವರಿಗೆ ಲಕ್ಷ್ಮಿ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ ಅಂತ ಗ್ರಂಥಗಳಲ್ಲಿ ಉಲ್ಲೇಖ ಆಗಿದೆ. ಅದರಲ್ಲೂ ವಿಶೇಷವಾಗಿ ಅಮೃತ ಮಳೆಯನ್ನು ಸಿದ್ಧಿಸೋ ಅಂಥ ಸಮಯ ಆಗಿರುತ್ತೆ. ಅಂದರೆ ಈ ಮಾತಿನ ಅರ್ಥ, ಈ ರಾತ್ರಿ ಚಂದ್ರನ ಬೆಳಕು ಮತ್ತು ಅಮೃತ ಮಳೆಯಿಂದ ಭೂಮಿ ತೇವವಾಗುತ್ತದೆ ಎಂದು ನಂಬಲಾಗುತ್ತದೆ. ಇದು ಆರೋಗ್ಯ ಮತ್ತು ಸಮೃದ್ಧಿಗೂ ಕೂಡ ಒಳ್ಳೆಯದಾಗಿರುತ್ತದೆ. ಅದಕ್ಕೋಸ್ಕರ ನಾವು ಆರೋಗ್ಯ ಬೇಕು ಅಂತ ಬಯಸುವಂಥವ್ರು ಅಥವಾ ನಮ್ಮ ಮನೆಯಲ್ಲಿ ಯಾವುದೋ ಒಂದು ಶುಭ ಕಾರ್ಯ ಆಗಬೇಕು ಅಂತ ಬಯಸುವಂಥವ್ರು ಪ್ರತಿಯೊಬ್ಬರೂ ಕೂಡ ನಾಳೆ ದಿನ ಶರದ್ ಹುಣ್ಣಿಮೆ ದಿನ ಲಕ್ಷ್ಮೀ ದೇವಿಗೆ ಪಾಯಸನ ನೀವು ನೈವೇದ್ಯವಾಗಿ ಇಡೋ ಅಂಥದ್ದನ್ನು ಮಾಡಿ. ಯಥಾ ಪ್ರಕಾರ ನಿಮ್ಮ ಮನೆಯಲ್ಲಿ ವ್ರತ ಪೂಜೆಗಳು ಮಾಡೋಕ್ಕಾಗಲಿಲ್ಲ ಅಂದರೂ ಒಂದೇ ಒಂದು ಸಣ್ಣ ಬೌಲಲ್ಲಿ ಪಾಯಸನ ಮಾಡಿ ನೀವು ಅಮ್ಮನವರಿಗೆ ನೈವೇದ್ಯವಾಗಿ ಇಟ್ಟು ಅದನ್ನು ತಾವು ಸ್ವೀಕರಿಸುವಂಥದ್ದನ್ನು ಮಾಡಿದಾಗ ಖಂಡಿತವಾಗ್ಲೂ ಲಕ್ಷ್ಮಿ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ. ಇದು ಗ್ರಂಥಗಳಲ್ಲಿ ಉಲ್ಲೇಖ ಆಗಿರೋಂಥ ಒಂದು ಸಣ್ಣ ತಂತ್ರ. ಖಂಡಿತವಾಗ್ಲೂ ನಾಳೆ ದಿನ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.